ನಮ್ಮ ಜಿಲ್ಲಾಡಳಿತ ಸಜ್ಜಾಗಿದೆ. ಎರಡು ಮೂರು ತಿಂಗಳಿಂದನೇ ಇದಕ್ಕೆ ಪೂರ್ವ ತಯಾರಿ ನಡೀತಾ ಇದೆ. ಈಗೂ ಕೂಡ ಕಳೆದ ಒಂದು ಹದಿನೈದು ದಿವಸದಿಂದ ಹೆಚ್ಚು ಮಳೆ ಆಗ್ತಾ ಇದೆ ನಮ್ಮ ಜಿಲ್ಲೆಯಲ್ಲಿ. ಸೊ ಅದ್ರ ಬಗ್ಗೆ ಏನು ಮುಂಜಾಗ್ರತೆ ಕ್ರಮ ವಹಿಸಬೇಕಾಗಿತ್ತು ಜಿಲ್ಲಾಡಳಿತ. ಡಿ ಸಿ ಅವ್ರ ನೇತೃತ್ವದಲ್ಲಿ ಈಗಾಗಲೇ ಸುಮಾರು ಸಭೆಗಳನ್ನು ಮಾಡಿದ್ದಾರೆ, ಸುಮಾರು ಸ್ಪಾಟ್ಗಳಿಗೆ ಅವರೇ ಭೇಟಿ ಕೊಟ್ಟಿದ್ದಾರೆ. ಸೊ ಏನೇನು ತಯಾರಿ ಮಾಡಬೇಕು, ಗಂಜಿ ಕೇಂದ್ರ ಇರ್ಬೋದು ಅಥವಾ ರಕ್ಷಣಾ ತಂಡ ಇರ್ಬೋದು. ಸೊ ಬೇರೆ ಜಿಲ್ಲೆಗೆ ಮತ್ತು ಕೋಆರ್ಡಿನೇಷನ್ ಮಾಡುವಂಥ ಪ್ರಯತ್ನ ಅವರಿಂದ ಆಗ್ತಾ ಇದೆ. ಸೊ ಇಲ್ಲಿವರೆಗೆ ಅಂಥ ತೊಂದರೆ ಏನಿಲ್ಲ. ಮುಂದೆ ಇನ್ನೂ ಜಾಸ್ತಿ ನೀರಾರ ಆಗ್ಬೋದು, ಅದಕ್ಕೂ ಕೂಡ ಅವ್ರು ತಯಾರಿಯಲ್ಲಿದ್ದಾರೆ. ಸೊ ಕಾದು ನೋಡೋಣ, ಇಷ್ಟೇ ಆಗ್ತದೆ ಅಂತ ನಮ್ಮ ಒಂದು ನಿರೀಕ್ಷೆ ಇದೆ. ಈಗ ನೀರೇನಿದೆ ಅಂದರೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಬರ್ಬೋದು, ಬಂದರೂ ಕೂಡ ಅದನ್ನ ಮ್ಯಾನೇಜ್ ಮಾಡಲಿಕ್ಕೆ ಸರ್ವ ಸಿದ್ಧತೆ ಮಾಡ್ಕೊಂಡಿದ್ದಾರೆ.
ಸರ್, ಕೊಯ್ನಾದಿಂದ ಸಂಜೆ ಬಿಡ್ತಾರಂತೆ ಸರ್.
ಸರ್ ಎಷ್ಟು ಗಂಜಿ ಕೇಂದ್ರ
ಇವತ್ತು ಕೊಯ್ನಾದಿಂದ ಬಂದರೆ ಪ್ರಾಬ್ಲಮ್.
ಹಾಂ ಹಾಂ ಬರಲಿ, ಇನ್ನೂ ಏನು ಮೂವತ್ತು ಸಾವಿರ ಏನು ಬಿಡ್ತಿದಾರಂತೆ. ಮೂವತ್ತು ಸಾವಿರ ಬಂದರೆ ಏನಂತದ, ಮೂರು ಲಕ್ಷ ಮೇಲೆ ಬಂದ್ರೆ ನಮ್ಗೆ ಸ್ವಲ್ಪ ತೊಂದರೆ ಪ್ರಾರಂಭ ಆಗೋದು. ತ್ರೀ ಲ್ಯಾಕ್ಸ್ವರೆಗೆ ಆಗಿದೆ.
ಸರ್ ಎಷ್ಟು ಎಷ್ಟು ಕಾಳಜಿ ಕೇಂದ್ರಗಳು ನಿರ್ಮಾಣ ಮಾಡಿದ್ರು
ಈಗ ನಾವು ಫೋರ್ ಹಂಡ್ರೆಡ್ ರೆಡಿ ಇದ್ದಾರೆ.
ನಾವು ರೆಡಿ ಮಾಡ್ಕೊಂಡಿದ್ದೀವಿ ಸರ್ ಫೋರ್ ಟ್ವೆಂಟಿ ಸೆವೆನ್.
ಅದರಲ್ಲಿ ಪ್ರಾರಂಭ ಆಗಿದ್ರೆ ಒಂದೇ ಕಡೆ ಅಲ್ಲ, ಅವ್ರು ಬಂದರೆ ನಾವು ರೆಡಿ ಇದ್ದಾರೆ.
ಈಗ ಬರೀ ಒಂದೇ ಕಡೆ ಸರ್, ಬಟ್ ಅದನ್ನು ಈಗ
ನಮ್ಮವರು ತಲಾಟಿ ಇರ್ಬೋದು, ಆರ್ I ಇರ್ಬೋದು, ರೆಡಿ ಇದ್ದಾರೆ. ಯಾರ ಜನ ಬರ್ಬೇಕಲ್ಲಿ, ಜನ ಬಂದರೆ ರೆಡಿ ಮಾಡ್ತಾರೆ. ಅದೇನು ಇದಿನ ಒನ್ ಅವರ್ನಾಗ ರೆಡಿ ಮಾಡ್ತಾರೆ, ಎಲ್ಲ ರೆಡಿ ಮಾಡಿ ಇಟ್ಕೊಂತಾರೆ ಸ್ಕೂಲ್ನಲ್ಲಿ. ಯಾಕೆ ಲಾಸ್ಟ್ ಟೈಮ್ ಅನುಭವ ಇದೆ ರೀ, ದೊಡ್ಡ ಇದಕ್ಕಿಂತನೂ ಹೆಚ್ಚು ಐದು ಲಕ್ಷ ಕ್ಯೂಸೆಕ್ ನೀರು ಬಂದೈತಿ ಹಿಂದೆ. ಅವಾಗೆಲ್ಲ ಏನು ಎಂತ ಅಂತ ಎಲ್ಲಾನು ಇಂಚು ಇಂಚು ಕೂಡ ಜಿಲ್ಲಾಡಳಿತ ಗೊತ್ತಿದೆ. ಈಗ ಯಾರೇ ಬಂದರೂ ಅದನ್ನ ಮಾಡ್ಲಿಕ್ಕೆ ಅವರ ತಯಾರಿ ಇದ್ದಾರೆ.
ಸರ್, ಕೆಲವು ಕಡೆ ಜನ ಬರ್ಲಿಕ್ಕೆ ರೆಡಿ ಇಲ್ಲ ಸರ್. ಈಗ ನಿನ್ನೆ ಹುಲಗಬಾಳಿದಲ್ಲಿ
ರೆಡಿ ಇಲ್ಲ ಸರ್. ಕೂಲಿಗೆ.
ಇಲ್ಲ, ಅವ್ರ ಮನವೊಲಿಸುವಂಥ ಕೆಲಸ ಜಿಲ್ಲಾಡಳಿತ ಪೊಲೀಸರು ಮಾಡ್ತಿದ್ದಾರೆ.
ಅವರು
ಯಾಕಂದ್ರೆ ಅವರು ಇನ್ನೂ ಬರಲಿ, ನೀರು ಜಾಸ್ತಿ ಬಂದಾಗ ಶಿಫ್ಟ್ ಆಗ್ತು ಅಂತ ಅವರು ಒಂದು ಇದೆ ರೀ.
ಈಗ ಸರ್, ಅವ್ರು ಶಾಶ್ವತ ಪರಿಹಾರ ಮಾಡ್ಕೊಡ್ಬೇಕು ನಮ್ಗೆ ಅಂತ ಹೇಳಿ ಡಿಮ್ಯಾಂಡ್ ಇದೆ
ಹೌದು
ಅದಿದೆ, ಭಾಳ ವರ್ಷದಿಂದ ಇಪ್ಪತ್ತು ವರ್ಷದಿಂದ ಪೆಂಡಿಂಗ್ ಇದೆ.
ಸರ್ ಅವ್ರು.
ಈಗ ನಾವು ಅದಕ್ಕೆ ಚಾಲನೆ ಕೊಡ್ತಾ ಇದೀವಿ ಶಿಫ್ಟಿಂಗ್.
ಸರ್, ಇನ್ನೊಂದು ಪ್ರಮುಖವಾಗಿ ಸರ್, ಏನು ಸಂಪೂರ್ಣ ಮನೆ ಏನು ಹಾನಿ ಆದ್ರೆ ಐದು ಲಕ್ಷ ಬರ್ತೈತೆ ಸರ್ ಸರ್ಕಾರದಿಂದ.
ಹಾಂ
ಈ ಕೇವಲ ಈ ಸರ್ಕಾರ ನಮ್ಗೆ ಒಂದ್ ಲಕ್ಷ ಮಾತ್ರ ಕೊಡ್ತಾ ಇದೆ ಅಂತ ಹೇಳಿ ಕೆಲವೊಂದಿಷ್ಟು ಆರೋಪ.
ಇಲ್ಲ, ಅದನ್ನು ಮಾಡ್ತಿದ್ದಾರೆ. ಒಂದು ಜೊತೆಗೆ ಮನೆ ಕೂಡ ಕೊಡಬೇಕಂತ ಒಂದು ಕಂಬೈಂಡ್ ಆಗಿ ಐದು ಲಕ್ಷ ಕೊಡ್ಲಿಕ್ಕೆ ಆಗೋಲ್ಲ, ಮೂರು ಲಕ್ಷವರೆಗೆ ಕೊಡ್ಲಿಕ್ಕೆ ಸರ್ಕಾರ ಒಂದು ಯೋಜನೆ ನಿರೂಪಿಸ್ತಾ ಇದೆ. ತ್ರೀ ಲ್ಯಾಕ್ ಹಾಂ, ಒಂದು ಮನೆ ಪ್ಲಸ್ ಅವ್ರಿಗೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಒಂದು ಸೆಂಟ್ರಲ್ ಗೌರ್ಮೆಂಟ್
ಅಂದ್ರೆ ಮೂರ್ ಲಕ್ಷ ಒಳಗೆ ಮನೆ ನಿರ್ಮಾಣ ಮಾಡ್ಕೊಡ್ತೀವಿ ಸರ್.
ಒಂದು ಲಕ್ಷ ಇಪ್ಪತ್ತು ಸಾವಿರ ಸರ್.
ನಾರ್ಮ್ಸ್ ನಾರ್ಮ್ಸ್ ಇದೆ, ಅದರಲ್ಲಿ ಬರ್ತದೆ ದುಡ್ಡು, ಅಷ್ಟು ಕೊಡ್ಲಿಕ್ಕೆ ಅವಕಾಶ ಇದೆ. ಪ್ಲಸ್ ಒಂದು ಮನೆ ಅಂದರೆ ಹೆಚ್ಚು ಕಮ್ಮಿ ಅದು ಅದು ಬೇರೆ ಬೇರೆ ಕೆಟಗರಿಯಲ್ಲಿ ಅದು ಒಂದು ಎರಡು ಲಕ್ಷವರೆಗೆ ಬಂದೇ ಬರ್ತದೆ. ಸೊ ಅದನ್ನು ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಹಿಂದೆ ನಾವು ಐದು ಲಕ್ಷ ಘೋಷಣೆ ಮಾಡಿದ್ವಿ, ಆದ್ರೆ ಭಾಳ ಮಂದಿ ಕೊಡ್ಲಿಕ್ಕೆ ಆಗಿಲ್ಲ. ಘೋಷಣೆ ಆಯಿತು, ಅರ್ಧ ಜನ ತೊಗೊಂಡ್ರು, ಅರ್ಧ ಜನ ಇನ್ನೂ ಹಾಗೆ ವೇಟಿಂಗ್ನಲ್ಲಿದ್ದಾರೆ. ಆ ರೀತಿ ಆಗಬಾರ್ದು, ಎಲ್ಲರಿಗೂ ಮುಟ್ಟಬೇಕಂತ ಕಡಿಮೆ ಮಾಡುವಂಥ ಪರ್ಫೆಕ್ಟಾಗಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
sir. C R F plus state ಎರಡೂ ಕೂಡಿಸಿ ಕೊಡಬೇಕು, ಜಾಸ್ತಿ ಕೊಡಬೇಕು.
ಅದೇ ಅದೇ ಅದರಲ್ಲಿ ಅದನ್ನ ಎರಡು ಕೂಡ ಕೊಡಿಸಿ ಕೂಡೇ ಒಂದು ಮೂರು ಮೂರುವರೆ ಲಕ್ಷವರೆಗೆ ಕೊಡಿಸುವಂಥ ಪ್ರಯತ್ನ ಆಗ್ತಾದೆ. ಸರ್ಕಾರದಲ್ಲಿ ಒಂದು ಚಿಂತನೆ ನಡೆದಿದೆ.
ಸರ್, ಈಗ ಪ್ರತಿ ಸರ್ ಪ್ರತಿ ವರ್ಷನೂ ಸಮಸ್ಯೆಗಳಾಗ್ತಾ ಇದಾವೆ ಬ್ರಿಡ್ಜ್ಗಳು ಮುಳುಗೋದು. ಪಕ್ಕದಲ್ಲಿ ಆರು ವರ್ಷ ಆಯ್ತು ಸರ್ ಕಾಮಗಾರಿ ಸ್ಟಾರ್ಟ್ ಆಗಿ, ಇನ್ನೂವರೆಗೂ ಮುಗಿಯಕ್ಕೆ ರೆಡಿ ಇಲ್ಲ.
ಅದು ಭಾಳ ಭಾಳ ದಿವಸದಿಂದ ಇದೆ. ನಮ್ಮ ಇಡೀ ನಮ್ಮ ಇಲಾಖೆ ಇನ್ನೊಂದು ಅಂಗ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಎಂಟು ವರ್ಷದಿಂದ ಪ್ರಾರಂಭ ಆಗಿದೆ ಎಲ್ಲ. ಇಲ್ಲಿ ಅಷ್ಟೆಲ್ಲ ಇಡೀ ರಾಜ್ಯದಲ್ಲಿ ಕೂಡ ಕೆ ಆರ್ ಡಿ ಸಿಯಿಂದ ಮುಗಿಸ್ಲಿಕ್ಕೆ ಆಗ್ತಿಲ್ಲ. ಸುಮಾರು ನಾಲ್ಕೈದು ಮೀಟಿಂಗ್ಗಳನ್ನು ನಾವು ಮಾಡಿದ್ದೀವಿ. ಅವ್ರಿಗೆ ಈ ಇಪ್ಪತ್ನಾಲ್ಕು ಡಿಸೆಂಬರ್ವರೆಗೆ ಮುಗಿಸ್ಕೊಡ್ತೇವೆ ಅಂತ ಹೇಳಿದ್ದಾರೆ. ಅಲ್ಲಿ ಮಟ್ಟ ವೇಟ್ ಮಾಡ್ತಾ ಇದ್ದೀವಿ.
ಸರಿ, ಕುಡ್ಚಿ ಕುಡ್ಚಿ ಸೇತುವೆ ಸರ್,
ಯಾಕಂದ್ರೆ ಇದು ಕುರ್ಚಿ ಜಮಖಂಡಿ ಸರ್ ಮೇನ್.
ಹಾಂ,
ಕುಡ್ಚಿ ಸೇತುವೆ ಆರು ವರ್ಷ ಆಯ್ತು ಸರ್ ಕಟ್ಟಾಗ್ತದೆ. ಈಗ ನಿನ್ನ ಇಲಾಖೆಯಿಂದನೇ
ಅದೇ ಅಂತ ಹೇಳಿದೆ. ಅದನ್ನು ಅವ್ರು ಡೆಡ್ಲೈನ್ ಕೊಟ್ಟಿದ್ದೀವಿ, ಇಪ್ಪತ್ನಾಲ್ಕು ಡಿಸೆಂಬರ್ವರೆಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಆಲ್ಮೋಸ್ಟು. ಯಾಕಂದ್ರೆ ಲಾಸ್ಟ್ ಸಭೆ ಮಾಡಿದ್ದೀವಿ, ಎಂಡಿಗೆ ಈ ಸಾರಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಎಂಡಿಂಗ್,
ಸೊ ಮುಗಿಲಿಕ್ಕೆ ಬಂದಿದೆ. ಆದಷ್ಟು ನಾವು ಅವ್ರಿಗೆ ಪ್ರೆಷರ್ ಮಾಡಿ ಮಾಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಯಾಕಂದ್ರೆ ಮುಖ್ಯ ರಸ್ತೆ ಸರ್ ಇದು ಬ- ಮಹಾರಾಷ್ಟ್ರಕ್ಕೆ ಇಲ್ಲಿ ಎಲ್ಲ.
ಇಲ್ಲಿ ಇದಾದರೆ ನಮ್ಗೆ ಯಾವುದೇ ತೊಂದರೆ ಇರೋಲ್ಲ, ಇದನ್ನು ಮಾಡ್ತೀವಿ.
ಸರ್, ಈಗ ದಲಿತರ ದುಡ್ಡನ್ನ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರ ಮಾಡಿದೆ, ದಲಿತರ ದುಡ್ಡು
ಅಹೋರಾತ್ರಿ ಧರಣಿ ನಡೀತಾ ಇದೆ
ಹ್ಞೂ
ಧರಣಿ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ ಅವರು.
ಮುಡಾ ಹಗರಣ ನಡೀತಾ.
ಇಲ್ಲ, ಅದು ತನಿಖೆ ನಡೀತದೆ, ಆಗಬೇಕಲ್ಲ, ತನಿಖೆ ಆಗಬೇಕು, ನ್ಯಾಯಾಲಯಕ್ಕೆ ಹೋಗ್ಬೇಕು, ಅಲ್ಲಿ ಫೈನಲ್ ಆಗ್ಬೇಕು. ಈಗ ನಾವು ಆರೋಪ ಅಷ್ಟೇ, ನಿಜ ಆಗಲಿಕ್ಕೆ ನಾವು ವೇಟ್ ಮಾಡಬೇಕು ಕೋರ್ಟ್ ಅಂತ.
ಸರ್, ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೇಕನ್ನೋ ಆಗ್ರಹ ಕೂಡ ಮಾಡ್ತಾರೆ.
ಅದೇ ಕೊಡುವಂಥ ಪ್ರಶ್ನೆ ಇಲ್ಲ. ಅಂಥದ್ದೇನ ಅವರಿಂದ ಏನಾಗಿ ಅಂಥದ್ದೇನಾಗಿಲ್ಲ.
ನಾವು ಹೇಳಿದ್ವಿ
ಯಾರೋ ಮಾಡಿದ್ದಕ್ಕೆ ಅವ್ರು ಹೊಣೆಗಾರ ಆಗೋಲ್ಲ. ಈಗ ನಾ ತಪ್ಪು ಮಾಡಿದ್ರೆ ಸಿ ಎಮ್ ಅವ್ರು ಹೊಣೆಗಾರಲ್ಲ. ಸೊ ಯಾರಿಗೆ ಈಗಾಗಲೇ ಪನಿಷ್ಮೆಂಟ್ ಆಗಿದೆ, ಆದರೆ ಅಂತಿಮವಾಗಿ ಇನ್ನೂ ಕೋರ್ಟ್ನಲ್ಲಿ ನಿರ್ಧಾರ ಆಗಬೇಕು.
ನಿಮ್ದು ನೀವು ಹೋಗಿ ವಿಸಿಟ್ ಮಾಡಿ
ಸರಿ, ನೀರಾವರಿ ಯೋಜನೆಯಲ್ಲಿ ನಿರಾಶ್ರಿತರಾಗ್ತಾರೆ. ಆ ಕುಟುಂಬಗಳಿಗೆ ಕೊಡೋ ವಿಶೇಷ ಸೌಲಭ್ಯವನ್ನ ಅರಣ್ಯದಿಂದ ಹೊರಗೆ ಬಂದವ್ರಿಗೆ ಕೊಡಬೇಕು ಅನ್ನೋ ಪ್ರಸ್ತಾವ ಇದೆ.
ಅದೇ ಅದೇ ನಾಳೆ ಖಾನಾಪುರದಲ್ಲಿ ಅದ್ರ ಬಗ್ಗೆ ಸಭೆ ಮಾಡ್ತಾ ಇದ್ದೀವಿ. ನಿನ್ನೆ ಕೂಡ ಒಂದು ಸಭೆ ಮಾಡಿದ್ವಿ ಬೆಂಗಳೂರಲ್ಲಿ, ನಾಗರಾಜ್ ಅವರು, ಖಾನಾಪುರ ಎಮ್ ಎಲ್ ಎ ಅವರು.
ಬೆಂಗಳೂರಾಗಿಲ್ಲ ಎಜುಕೇಶನ್.